ಮಾಡ್ತೇವೆ.
ಸರ್, ಇನ್ನೊಂದು
ಸರ್, ಇನ್ನೊಂದು ಪ್ರಮುಖವಾಗಿ ಚರ್ಚೆ ಆಗ್ತಾ ಇರೋದಂದ್ರೆ ಬಿ ಜೆ ಪಿಯ ಒಳಗಡೆ ಈಗ ನಿಮ್ಮ ಯತ್ನಾಳ್ ಅವರ ವಿರುದ್ಧ ವಿಜೇಂದ್ರನೇ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು ಅಲ್ಲಿ ಚರ್ಚೆ ಆಗ್ತಾ ಇದೆ.
ನಮ್ಮ ಯತ್ನಾಳಲ್ಲ, ನಮ್ಮ ನಿಮ್ಮ ಯತ್ನಾಳ್.
ನಿಮ್ಮ ಓಕೆ, ಕರ್ನಾಟಕದವರು ನಾವು ನಿಮ್ಮ ಒಪ್ಕೊಳ್ತೀವಿ, ನಿಮ್ಮ ಯತ್ನಾಳಿಗೆ ಫಸ್ಟ್ ಪ್ರಯಾರಿಟಿ.
ನಮ್ಮ ಪಕ್ಷದ ವರಿಷ್ಠರು ನನ್ನನ್ನು ರಾಜ್ಯದ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾನು ದೆಹಲಿಗೆ ಬರತಕ್ಕಂಥದ್ದು ಯಾರ್ದೋ ವಿರುದ್ಧ, ಯತ್ನಾಳ್ ವಿರುದ್ಧ, ಮತ್ತೊಬ್ಬರ ಹಿರಿಯರ ವಿರುದ್ಧ ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ನಾನು ಅಧ್ಯಕ್ಷ ಮಾಡಿಲ್ಲ. ಅಥವಾ ರಾಜ್ಯ ನಾಯಕರ ವಿರುದ್ಧ ಕಂಪ್ಲೇಂಟ್ ಕೊಡೋಕ್ಕೋಸ್ಕರ ನನ್ನನ್ನು ರಾಜ್ಯಾಧ್ಯಕ್ಷ ಮಾಡಿಲ್ಲ. ಸಂಘಟನೆ ಬಲಗೊಳ್ಳಬೇಕು, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರಬೇಕು ಅಂತ ನಾನು ರಾಜ್ಯದ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾನು ನಿನ್ನೆ ದಿನ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಯಲ್ಲಿ ಪಕ್ಷ ಸಂಘಟನೆ, ಪಕ್ಷನ ಬಲಪಡಿಸ್ತಕ್ಕಂಥ ನಿಟ್ಟಲ್ಲಿ ಚರ್ಚೆ ಮಾಡಿದ್ದೇನೆ ಹೊರತು ಯತ್ನಾಳ್ ಆಗಲಿ ಮತ್ತೊಬ್ಬರ ಬಗ್ಗೆ ಆ್ಯಕ್ಷನ್ ತೊಗೋಬೇಕು ಯಾವ ವಿಚಾರ ಪ್ರಸ್ತಾಪನೂ ಕೂಡ ಮಾಡಿಲ್ಲ. ಅದರ ಅವಶ್ಯಕತೆಯೂ ಕೂಡ ನನಗಿಲ್ಲ.
ಅಲ್ಲ ಸರ್, ಅವರು ನೀವು ಮಾಡಿರೋ ಪಾದಯಾತ್ರೆಗೆ ಇನ್ನೊಂದು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಪಕ್ಷದಲ್ಲಿ ಅವ್ರನ್ನ ಏನು ಹೇಳಿದ್ರು ನಡೀತೈತಾ ಅಥವಾ ನಿಮ್ ಈಗ ನಿಮ್ಮ ಇದ್ರ ವಿರುದ್ಧನೇ ಅಲ್ಲಿ ಅವರೆಲ್ಲ
ಯಾರೇ ಪಾದಯಾತ್ರೆ ಮಾಡಬೇಕಾದ್ರೂ ಸಹ ಅದು ಪಕ್ಷದ ಬೆಳವಣಿಗೆಗೆ ಪೂರಕವಾಗಿದ್ದರೆ, ಯಾರೇ ಪಾದಯಾತ್ರೆ ಮಾಡಿದ್ರೂ ಸಹ ಅದು ಪಕ್ಷದ ಬೆಳವಣಿಗೆಗೆ ಪೂರಕವಾಗಿದ್ದು ರಾಷ್ಟ್ರೀಯ ನಾಯಕರು ಒಪ್ಪಿಗೆ ಕೊಟ್ಟರೆ ಯಾರು ಬೇಕಾದ್ರೂ ಮಾಡ್ಬೋದು ಅಂತೇಳಿ ಅವತ್ತು ಹೇಳಿದ್ದೇನೆ, ಇವತ್ತು ಕೂಡ ಹೇಳ್ತಾ ಇದ್ದೇನೆ.
ಅಂದ್ರೆ ಈಗ ಅವ್ರು ಬಳ್ಳಾರಿ ಪಾದಯಾತ್ರೆಗೆ ಒಪ್ಪಿಗೆ ಕೊಟ್ಟಿಲ್ಲ ಅಂತನಾ ಅಥವಾ ಒಪ್ಪಿಗೆ?
ನನಗಿರೋ ಮಾಹಿತಿ ಪ್ರಕಾರ ಅವರಿನ್ನೂ ಡೆಲ್ಲಿ ಮಟ್ಟದಲ್ಲಿ ಚರ್ಚೆ ಮಾಡಿದ್ರೆ ನನಗಂತೂ ಗೊತ್ತಿಲ್ಲ, ಅಥವಾ ಬಂದಾಗ ನೀವೇ ಕೇಳಿ ಅದ್ರ ಬಗ್ಗೆ.
ಯಾಕಂದ್ರೆ ಸಾಕಷ್ಟು ವಿರೋಧಿಗಳು ಅಥವಾ ಅವರು ಬಣದವರು ಎಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ ನಾವು ಮಾಡ್ತೇವೆ ಅನ್ನುವಂಥದ್ದು, ಇನ್ಕ್ಲೂಡಿಂಗ್ ನೀವು ಮೂಡ ಹೇಳ್ತಾ ಇದ್ರೆ ಅದೇ ಮಾಜಿ ಸಂಸದರು, ಮೈಸೂರಿನ ಮಾಜಿ ಸಂಸದರು ಕೂಡ ಪತ್ರಿಕಾಗೋಷ್ಠಿ ನಡೆಸಿದ್ದಿದೆ.
ಬೆಂಗಳೂರಿನಲ್ಲಿ ಕೂತ್ಕೊಂಡು ಯಾರೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಸಹ ಪಾದಯಾತ್ರೆ ಇರ್ಬೋದು, ಯಾವುದೇ ಹೋರಾಟ ಇರ್ಬೋದು, ಪಕ್ಷಕ್ಕೆ ಪೂರಕವಾಗಿದ್ದರೆ, ಕೇಂದ್ರದ ವರಿಷ್ಠರ ಅನುಮತಿ ಇದ್ದರೆ ಯಾರು ಬೇಕಾದ್ರೂ ಮಾಡೋದು. ಅದ್ರ ಬಗ್ಗೆ ನಂದು ಏನೂ ತಕರಾರಿಲ್ಲ. ನಾನು ಕೂಡ ಅದಕ್ಕೆ ಬೆಂಬಲವನ್ನು ನೀಡ್ತೇನೆ, ಅದ್ರ ಬಗ್ಗೆ ಏನು ತಕರಾರಿಲ್ಲ ನಮ್ಮದು.
ಅಲ್ಲ, ಪಕ್ಷದ ಚಟುವಟಿಕೆ ವಿರೋಧಿ ಚಟುವಟಿಕೆಗಳ ಬಗ್ಗೆ ಯತ್ನಾಳ್ ಅವ್ರಿಗೆ ಯಾರು ನಿಮಗೂ ದೂರು ಕೊಟ್ಟಿಲ್ವಾ ಅಥವಾ ಇಲ್ಲಿಗೂ ದೂರು ಬಂದೇ ಇಲ್ವಾ ಅಂತ?
ನಿನ್ನೆ ದಿನ ನಾನು ರಾಷ್ಟ್ರೀಯ ಅಧ್ಯಕ್ಷನ ಭೇಟಿ ಮಾಡಿದಾಗ ಇದು ಯಾವುದೇ ವಿಚಾರಗಳನ್ನ ನಾನು ಚರ್ಚೆ ಮಾಡಿಲ್ಲ, ನನಗೆ ಅದರ ಅವಶ್ಯಕತೆಯೂ ಇಲ್ಲ. ಅವಶ್ಯಕತೆ ಇಲ್ಲ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನಾನೊಬ್ಬ ರಾಜ್ಯದ ಅಧ್ಯಕ್ಷ ಇದ್ದೇನೆ, ಪಕ್ಷವನ್ನು ಕೂಡ ಮುನ್ನಡೆಸಬೇಕು, ಪಕ್ಷಕ್ಕೆ ಬಲವನ್ನು ತುಂಬ ತುಂಬತಕ್ಕಂಥ ಕೆಲಸ ಮಾಡಬೇಕು, ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕು. ಒಂದು ನಾನು ಪ್ರಾಮಾಣಿಕ ಒಪ್ಕೊಳ್ತೇನೆ, ನಾನು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು, ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾಜಿಯವರು ನನ್ನ ಪ ಎಲ್ಲ ಹಿರಿಯರು ನನ್ನ ರಾಜ್ಯದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಕೆಲವು ಹಿರಿಯರಲ್ಲಿ ಅದನ್ನು ಒಪ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯಾವಕಾಶ, ಕಾಲಾವಕಾಶ ಬೇಕಾಗ್ತದೆ. ಹಾಗಾಗಿ ನಾವು ಯಾರು ಏನೇ ಹೇಳಿಕೆ ಕೊಟ್ಟರೂ ಕೂಡ ಅದನ್ನು ನಾನು ತಪ್ಪಾಗಿ ಅರ್ಥೈಸೋದಿಲ್ಲ. ಒಂದು ನೇರವಾಗಿ ಹೇಳ್ತೇನೆ, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ದೆಹಲಿ ಮಟ್ಟದಲ್ಲಿ ಚರ್ಚೆ ಆದಾಗ ಯತ್ನಾಳ್ ವಿರುದ್ಧ ಆ್ಯಕ್ಷನ್ ತಗೋಬೇಕು ಅಂತೇಳಿ ನಾನು ನೇರವಾಗಿ ಹೇಳಿದ್ದೇನೆ. ಇನ್ನೊಂದು ಬಾರಿ ಅವ್ರಿಗೆ ಅವಕಾಶವನ್ನು ಮಾಡಿಕೊಡಿ, ಪಕ್ಷವನ್ನು ನಾನು ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು, ನನಗೂ ಕೂಡ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದೇನೆ. ಬಹುಶಃ ನನಗೆ ವಿಶ್ವಾಸ ಇದೆ, ಮುಂದೆ ಬರ್ತಕ್ಕಂಥ ದಿನಗಳು ಎಲ್ಲ ಹಿರಿಯರು ಸಹ ಈಗಾಗಲೇ ನನಗೆ ಸಹಕಾರ ನೀಡ್ತಾ ಇದ್ದಾರೆ. ಯಾರು ಅಲ್ಲೊಬ್ರು ಇಲ್ಲೊಬ್ಬರು ಮಾತನಾಡ್ತಿದ್ದಾರೆ, ಎಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಪಕ್ಷದ ಬೆಳವಣಿಗೆ ದೃಷ್ಟಿಯಿಂದ ನಂಗೆ ಸಹಕಾರ ನೀಡ್ತಾರೆ ಅಂತೇಳಿ ನನ್ನ ಸಂಪೂರ್ಣ ವಿಶ್ವಾಸ ಇದೆ.
ಸರ್, ಈಗ ಚನ್ನಪಟ್ಟಣ
ಸರ್, ಈಗ ನಿಮ್ಮ ನಿಮ್ಮ ವಿರುದ್ಧನೇ ಬಿಜೆಪಿಯ ಒಂದಷ್ಟು ನಾಯಕರುಗಳು ಸೇರಿ ಸಭೆ ಮಾಡ್ತಾರೆ ಅಂತಂದ್ರೆ ಆ ಗುಂಪು ಜಾಸ್ತಿ ಆಗ್ತಾ ಇದೆ ಅನ್ನೋದು ನಿಮ್ಗೆ ಅನ್ಸ್ತಾ ಇಲ್ವಾ ಸರ್? ಮತ್ತೆ ಇದ್ರ ಬಗ್ಗೆ ಹೈಕಮಾಂಡ್ ಗಮನಿಸಿಲ್ವಾ? ಅದ್ರ ಬಗ್ಗೆ ಚರ್ಚೆ ಮಾಡಿಲ್ವಾ ನೀವು? ಅಂದ್ರೆ ಬೆಳಗಾವಿಯಲ್ಲಿ ನಡೆದಂತ ಮೀಟಿಂಗ್ ಏನಿದೆ, ದೊಡ್ಡ ದೊಡ್ಡ ನಾಯಕರುಗಳೇ ಸೇರಿದ್ರು
ನೋಡಿ, ಅಲ್ಲಿ ಸೇರಿದಂಥ ನಾಯಕರುಗಳೇ ಮಾತನಾಡಿದ್ದಾರೆ ಇರ್ಬೋದು, ನನ್ನ ಬಗ್ಗೆ ಕೆಲವರು ಅವ್ರದ್ದೇ ಆದಂಥ ಅಭಿಪ್ರಾಯಗಳು ತಿಳಿಸಿರ್ಬೋದು. ಅದು ಸರಿ ತಪ್ಪು ನಾನು ಇಲ್ಲಿ ಬಹಿರಂಗ ಚರ್ಚೆ ಮಾಡೋದಕ್ಕೆ ಇಚ್ಛೆ ಪಡೋದಿಲ್ಲ. ಆದರೆ ಒಂದು, ನಾನಿವತ್ತೇನು ಒಬ್ಬ ರಾಜ್ಯದ ಅಧ್ಯಕ್ಷ ಇದ್ದೇನೆ, ಇವತ್ತು ಕಾರ್ಯಕರ್ತರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇನೆ, ಪಕ್ಷವನ್ನು ಮುನ್ನಡೆಸ್ತಾ ಇದ್ದೇನೆ. ಅವ್ರು ಯಾರೇನೋ ಅಭಿಪ್ರಾಯಗಳಿದ್ರು ಕೂಡ ನಾನು ಉದಾಹರಣೆ ಮೊನ್ನೆ ಹುಬ್ಳಿಗೆ ಹೋಗಿದ್ದೆ, ಬೆಲ್ಲದವ್ರನ್ನೂ ಕೂಡ ಭೇಟಿ ಮಾಡಿದ್ದೇನೆ. ಈ ರೀತಿ ಯಾರು ಕೆಲವರು ಅವ್ರದ್ದೇ ಆದಂಥ ಅಭಿಪ್ರಾಯ ಇದೆ, ಅಭಿಪ್ರಾಯವನ್ನು ತಪ್ಪು ತಿಳುವಳಿಕೆ ಇದ್ದರೆ ಅದನ್ನು ಕೂಡ ಸರಿಪಡಿಸ್ತಕ್ಕಂಥ ಕೆಲಸ ರಾಜ್ಯದ ಅಧ್ಯಕ್ಷ ನಾನು ಕೂಡ ಅದು ಮಾಡಬೇಕಾಗ್ತದೆ. ಹಾಗಾಗಿ ದೆ ಬೆಳ ಬೆಳಗಾಮಲ್ಲಿ ಸಭೆ ಸೇರಿದ್ರು, ಪತ್ರಿಕಾಗೋಷ್ಠಿ ಮಾಡಿದ್ರು ಅಂತೇಳಿ ಅದ್ರ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ, ಅದರ ಅವಶ್ಯಕತೆಯೂ ಕೂಡ ಇಲ್ಲ. ರಾಷ್ಟ್ರೀಯ ನಾಯಕರಿದ್ದಾರೆ, ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ, ಅಷ್ಟು ಮಾತ್ರ ನಾನು ಹೇಳ್ತೇನೆ.
ಸರ್. ಈಗ ಕಾಂಗ್ರೆಸ್ ವಿರುದ್ಧ ಹೋರಾಟ ನಡೆಸಲಿಕ್ಕೆ ಫಸ್ಟ್ ನೀವು ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡ್ಬೇಕಾಗುತ್ತೆ. ಆದ್ರೆ ಬಿಜೆಪಿಯಲ್ಲೇ ಹಿಂಗ ಅಪಸ್ವರಗಳು ಕೇಳಿ ಬಂದ್ರೆ ಅದನ್ನ ಕಾಂಗ್ರೆಸ್ ನಾಯಕರು ಅದೆಷ್ಟು ಸೀರಿಯಸ್ ತಗೊಳ್ತಾರೆ, ಮತ್ತೆ ರಾಜ್ಯದ ಜನತೆ ಅದೆಷ್ಟು ಸೀರಿಯಸ್ ಆಗಿ ತಗೊಳ್ತಾರೆ?
ಅಲ್ಲದೆ ನಮ್ಮ ಹೋರಾಟದ ಪರಿಣಾಮವಾಗಿ ನಾಗೇಂದ್ರ ಅವರು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ನಮ್ಮ ಹೋರಾಟದ ಪರಿಣಾಮ ಪರಿಣಾಮವಾಗಿ ಮುಂದಿನ ದಿನಗಳಲ್ಲಿ ಸದ್ಯದರಲ್ಲೇ ಮುಖ್ಯಮಂತ್ರಿಗಳು ಕೂಡ ರಾಜೀನಾಮೆ ಕೊಡ್ತಾರೆ. ಅಂದರೆ ಇವತ್ತು ನಾವೊಂದು ನಿರ್ಧಾರವನ್ನು ತೆಗೆದುಕೊಂಡು ಹೊರಟಾಗ ಒಬ್ಬೊಬ್ಬರದೊಂದು ಅಭಿಪ್ರಾಯ ಇರ್ತದೆ, ಆದರೆ ಒಟ್ಟಾರೆಯಾಗಿ ಪಕ್ಷದ ಹಿತದೃಷ್ಟಿಯಿಂದ ಅಬ್ ಒಂದು ನಿರ್ಧಾರವನ್ನು ಮಾಡಿದ್ದೇವೆ, ರಾಜ್ಯದ ಹಿತದೃಷ್ಟಿಯಿಂದ ಒಂದು ನಿರ್ಧಾರನ ಕೈಗೊಂಡು ಪಾದಯಾತ್ರೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅಲ್ಲೊಬ್ರು ಇಲ್ಲೊಬ್ರು ಹೇಳ್ತಾರೆ ಅಂತೇಳಿ ಏನೋ ಭಾಳ ಆಗಿದೆ ಅಂತ ತಲೆ ಕೆಡಿಸ್ಕೊಂಡು.